ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ, ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರಿಗೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಇಂದಿರಾ ಗಾಂಧಿ ಅವರಿಗೆ.
ಏನು ಒಂದು ಉಪಚುನಾವಣೆ ಶಿಗ್ಗಾಂವ್ ಇರ್ಬೋದು, ಶಿಗ್ಗಾಂವ್, ಚನ್ನಪಟ್ಟಣ ಮತ್ತು ಸಂಡೂರಲ್ಲಿ ಏನು ಉಪಚುನಾವಣೆ ನಡೆದಿತ್ತು, ಆ ಉಪಚುನಾವಣೆಯಲ್ಲಿ ಅಭೂತಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸೈತಿ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದಕ್ಕೆ ಸಹಕರಿಸಿದಂಥ ಎಲ್ಲ ಆ ಕ್ಷೇತ್ರದ ಮತದಾರರಿಗೆ ಧನ್ಯವಾದಗಳನ್ನು, ಅದೇ ರೀತಿ ಅಭಿನಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಏನು ಈ ದೀಡ್ ವರ್ಷದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಏನು ಹಿಂದೆ ಐದು ವರ್ಷದ ಕೆಲಸ ಮಾಡಿದ ಅಭಿವೃದ್ಧಿ ಕೆಲಸ, ಅದೇ ತೆರನಾದ ಅಭಿವೃದ್ಧಿ ಕೆಲಸಗಳನ್ನು ಪ್ರಾರಂಭಿಸಿದಾಗ ಆದರೆ ವಿರೋಧ ಪಕ್ಷದವರು ಸುಖಾಸುಮ್ಮನೆ ಇವತ್ತು ಮೂಡ ಹಗರಣ ಅಂತ ಇರ್ಬೋದು ಅಥವಾ ವಕ್ಫ್ ಹಗರಣ ಅಂತ ಇರ್ಬೋದು, ಇಂತಹ ಸುಖಾಸುಮ್ಮನೆ ಸಣ್ಣ ಪುಟ್ಟ ಏನು ವಿಷಯಗಳನ್ನು ತೆಗೆದುಕೊಂಡು ಅವುಗಳನ್ನು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ದೊಡ್ಡ ಹಗರಣ ಅನ್ನುವ ನಿಟ್ಟಿನಲ್ಲಿ ಬಿಂಬಿಸೋಕ್ಕೆ ಪ್ರಯತ್ನ ಮಾಡಿದರು. ಅದೇ ರೀತಿ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಗ್ಯಾರಂಟಿ ಯೋಜನೆಗಳನ್ನು ಏನು ಕಾಂಗ್ರೆಸ್ ಪಕ್ಷ ಜಾರಿಗೊಳಿಸೈತಿ, ಆ ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ರಾಜ್ಯ ದಿವಾಳಿ ಆಗುತ್ತಾ, ಆರ್ಥಿಕವಾಗಿ ದುರ್ಬಲ ಆಗುತ್ತಾ ಅನ್ನೋ ರೀತಿಯಲ್ಲಿ ಜನರ ಮನಸ್ಸಿನಲ್ಲಿ ಒಂದು ವಿಚಾರವನ್ನು ಕೊಡೋಕ್ಕೆ ಪ್ರಯತ್ನ ಮಾಡಿದರು. ಆದ್ರೆ ಅವನ್ನೆಲ್ಲ ತಿರಸ್ಕಾರ ಮಾಡಿ ಏನು ಈ ಮೂರು ಕ್ಷೇತ್ರದ ಮತದಾರರು ಅಂದ್ರು ಒಂದ, ಕರ್ನಾಟಕ ರಾಜ್ಯದ ಜನತೆ ಅಂದ್ರು ಒಂದ, ತೀರ್ಪು ಇಷ್ಟ. ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಯಾವುದೇ ರೀತಿ ಅವರ ಪಾತ್ರ ಇಲ್ಲ, ವಕ್ಫ್ ಕೂಡ ಒಂದು ಹಗರಣ ಅಲ್ಲ ಅಲ್ಲ. ಅದೇ ರೀತಿ ಗ್ಯಾರಂಟಿ ಯೋಜನೆಗಳಿಗೆ ನಮ್ಮ ಸಂಪೂರ್ಣ ಬೆಂಬಲ ಐತೆ ಅನ್ನೋ ಒಂದು- ಒಂದು ವಿಚಾರ. ಈ ಮೂರು ವಿಚಾರಗಳನ್ನು ಜನರು ಅನುಮೋದನೆ ಮಾಡ್ಯಾರ ಅನ್ನೋದೇ ಈ ಮೂರು ಉಪಚುನಾವಣೆಯ ಫಲಿತಾಂಶ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಜನಗಳಲ್ಲಿ ಹಾಗೂ ಮಾತೆಯರಲ್ಲಿ, ಸಹೋದರಿ ಸಹೋದರರಲ್ಲಿ ಒಂದು ಆ, ಕೃತಜ್ಞತೆಯನ್ನು ಸಲ್ಲಿಸಲು ಇಷ್ಟಪಡ್ತೇನೆ. ಈ ಒಂದು ಚುನಾವಣೆಯಲ್ಲಿ ಏನು ನಮ್ಮ ಕರ್ನಾಟಕದ ಜನ ಮ- ಮರು ಚುನಾವಣೆಯಲ್ಲಿ ಏನು ಅಭೂತಪೂರ್ವವಾದ ವಿಜಯವನ್ನು ಕೊಟ್ಟಿದ್ದಾರೆ, ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಕಾಂಗ್ರೆಸ್ ಪಕ್ಷದ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಾಕಷ್ಟು ಲೋಪದೋಷಗಳನ್ನು ಎತ್ತಿ ತೋರಿಸಿದ ಜನರಲ್ಲಿ ಅದೆಲ್ಲ ಸುಳ್ಳು ಅನ್ನೋದನ್ನ ಈ ಚುನಾವಣೆ ಮೂಲಕ ಒಂದು ಜನ ತಕ್ಕ ಪಾಠ ಕೊಟ್ಟಾರೆ ಬಿಜೆಪಿ ಅವ್ರಿಗೆ ಅಂತ ಹೇಳ್ತೀನಿ ನಾನು. ಇಲ್ಲ, ಈ ಭಾವೈಕ್ಯತೆ ನಾಡು, ಸೂಫಿ ಸಂತರ ನಾಡಲ್ಲಿ ಇವತ್ತು ಜಾತಿ ನಡೆಯಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದು ಸಂದೇಶವನ್ನು ಈ ಉಪಚುನಾವಣೆ ಮೂಲಕ ಏನು ತೋರಿಸ್ಕೊಟ್ಟಂದ್ರೆ ಕನ್ನಡ ಜನತೆಗೆ ಎಲ್ಲರೂ ಒಂದು, ನಾವೆಲ್ಲ ಒಂದು ಅನ್ನೋದನ್ನ ತೋರಿಸಿದ ಧನ್ಯವಾದ ಅರ್ಪಿಸ್ತೀನಿ. ಈ ಒಂದು ಚುನಾವಣೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬುತ್ತಾ, ಆ ಶಕ್ತಿಯಿಂದ ನಾವು ಕರ್ನಾಟಕದ ಲೋಕಸಭೆ ಎಲೆಕ್ಷನ್ ಗೆಲ್ತೀವಿ ಅಂತ ಮತ್ತೊಮ್ಮೆ ನಾನು ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಿಂದ ಡಿ ಡಿ ಮೋಹನ್ ಸಾಹೇಬರು ಹೇಳಿದರು, ಅದು ಸತ್ಯ ಐತಿ. ಸಿದ್ದರಾಮಯ್ಯರು, ಡಿ ಕೆ ಶಿವಕುಮಾರ್ ಸಾಹೇಬರು ದೊಡ್ಡ ದೊಡ್ಡ ನಾಯಕರದ ನಮ್ಮ ಪಕ್ಷದೊಳಗೆ, ಅವರ ಆಶ್ರಯದಲ್ಲಿ ಕಾಂಗ್ರೆಸ್ ಪಕ್ಷ ಇನ್ನೂ ಬಲಿಷ್ಠವಾಗುತ್ತಾ. ಇಲ್ಲಿ ಮುಂಡ್ರಿಗೆಯಲ್ಲಿ ಏನು ಸೇರಿದ್ರ ನಮ್ಮ ಯುವ ಯುವ ಕಾರ್ಯಕರ್ತರಿಗೂ ಹಿರಿಯರಿಗೂ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾವು ವಂದಿಸುತ್ತಾ, ಪತ್ರಕರ್ತ ಮಿತ್ರರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.